ಬಂತು ನೋಡಿ ಬಿಗ್ ಬಾಸ್ ಬಿಗ್ಗೆಸ್ಟ್ ಅಪ್ಡೇಟ್ಸ್. ಇನ್ನು ಸ್ವಲ್ಪ ದಿನದಲ್ಲಿ ಶುರುವಾಗ್ತಿದೆ Bigg Boss season twelve. T R P king ಮತ್ತೆ ಬರ್ತಿದ್ದಾರೆ.
ಇದು ಜಗತ್ತಿನ ಅತಿ ದೊಡ್ಡ ರಿಯಲ್ ರಿಯಾಲಿಟಿ ಶೋ.
ಎಸ್, ಕನ್ನಡದ ಬಿಗ್ ಬಾಸ್ ರಿಯಾಲಿಟಿ ಶೋನ ಸೋಲ್ ಅಂದ್ರೆ ಅದು ಕಿಚ್ಚ ಸುದೀಪ್ ಅವರು ಮಾತ್ರ. ಕಿಚ್ಚನಿಲ್ಲದ ಬಿಗ್ ಬಾಸ್ ಯಾರು ಊಹೆ ಮಾಡುವುದಕ್ಕೂ ಕಷ್ಟ. ಹಾಗಾಗಿ ಬಿಗ್ ಬಾಸ್ನ ಇಷ್ಟಪಡೋ ಅದೆಷ್ಟೋ ಕುಟುಂಬಗಳಿಗೋಸ್ಕರ ಕಿಚ್ಚ ಸುದೀಪ್ ಅವರು ಮತ್ತೆ ವಾಪಸ್ಸಾಗಿದ್ದಾರೆ. ಕಳೆದ ಹನ್ನೊಂದನೇ ಸೀಸನ್ ನಡೀತಿರ್ಬೇಕಾದ್ರೆ ಸುದೀಪ್ ಅವರು ಟ್ವೀಟ್ ಮಾಡಿದ್ರು, ಇದು ನನ್ನ ಲಾಸ್ಟ್ ಸೀಸನ್ ಅಂತ. ಆ ಒಂದು ವಿಚಾರ ಆಡಿಯನ್ಸ್ಗೆ ತುಂಬಾನೇ ಬೇಜಾರಾಗಿತ್ತು. ಆದರೆ ಸುದೀಪ್ ಅವರು ಮತ್ತೆ ಹೋಸ್ಟ್ ಮಾಡ್ತಾರೆ ಅಂದಾಗ ಸಖತ್ ಖುಷಿ ಪಡ್ತಿದ್ದಾರೆ. ಎಸ್, ಬಿಗ್ ಬಾಸ್ ಸೀಸನ್ ಟ್ವೆಲ್ನ ಕಿಚ್ಚ ಸುದೀಪ್ ಅವರೇ ಹೋಸ್ಟ್ ಮಾಡ್ತಾರೆ. ಈ ವರ್ಷದ ಬಿಗ್ ಬಾಸ್ ಸಿಕ್ಕಾಪಟ್ಟೆ ದೊಡ್ಡದಾಗಿ ಮೂಡಿಬರಲಿದೆ ಅಂತ ಮಾಹಿತಿ ಇದೆ. ಜನ ವಾರ ಪೂರ್ತಿ ಎಪಿಸೋಡ್ ನೋಡಿಲ್ಲ ಅಂದ್ರೂ ವಾರದ ಕತೆ ಕಿಚ್ಚನ ಜೊತೆ, ಸೂಪರ್ ಸಂಡೇ ವಿತ್ ಸುದೀಪ ಈ ಎರಡು ಎಪಿಸೋಡ್ಗಳನ್ನ ಮಿಸ್ ಮಾಡುವುದೇ ಇಲ್ಲ. ಹಾಗಾಗಿ ಸುದೀಪ್ ಅವರು ಹೋಸ್ಟ್ ಮಾಡಿಲ್ಲ ಅಂದ್ರೆ ಬಿಗ್ ಬಾಸ್ ರಿಯಾಲಿಟಿ ಶೋನ ಜನ ಖಂಡಿತ ನೋಡುವುದಿಲ್ಲ. ಹನ್ನೆರಡು ವರ್ಷದಿಂದ ಬಿಗ್ ಬಾಸ್ ಆಡಿಯನ್ಸ್ ಮತ್ತೆ ಸುದೀಪ್ ಅವರ ನಡುವೆ ಒಂದು ಎಮೋಷನಲ್ ಕನೆಕ್ಟಿವಿಟಿ ಇದೆ. ಜೊತೆಗೆ I P L ತರಾನೇ ಬಿಗ್ ಬಾಸ್ಗೂ ಅದರದೇ ಆದಂತಹ ಫ್ಯಾನ್ ಬೇಸ್ ಇದೆ. ಆ ಒಂದು ಕಾರಣಕ್ಕಾಗಿ ಸುದೀಪ್ ಅವರು ಮತ್ತೆ ನಿರೂಪಣೆ ಮಾಡುವುದಕ್ಕೆ ಮುಂದಾಗಿದ್ದು, ಈ ವರ್ಷ ಕೂಡ ಕಿಚ್ಚ ಸುದೀಪ್ ಅವರ ಆ ಒಂದು ಬಿಗ್ ಬಾಸ್ ಜರ್ನಿನ ನೋಡಬಹುದು ನೀವು. ಅಷ್ಟೇ ಅಲ್ಲ, T V R T R P ವಿಚಾರದಲ್ಲೂ ನಮ್ಮ ಕನ್ನಡದ ಬಿಗ್ ಬಾಸ್ ಟಾಪ್ ನಲ್ಲಿದೆ. ಈ ವರ್ಷ ಶೋ ಫಾರ್ಮೆಟ್ ನ ಕೂಡ ಸ್ವಲ್ಪ ಚೇಂಜ್ ಮಾಡಿದ್ದಾರೆ. ಹಾಗಾಗಿ ಎಂಟರ್ಟೈನ್ಮೆಂಟ್ ವಿಚಾರದಲ್ಲಿ ಸಖತ್ ಮಜಾ ಇರುತ್ತೆ.
ನಮ್ಮ ಕಿಚ್ಚ ಬಾಸೇನೆ ಎವರ್ ಗ್ರೀನ್ ಸ್ಟಾರ್, ಅವರೇನೇ ಹೋಸ್ಟ್ ಮಾಡಿದ್ರೆ ಬಿಗ್ ಬಾಸ್ ಸೂಪರ್ ಹಿಟ್ ಆಗುತ್ತೆ ಅಂತ ನನ್ನ ಅನುಭವ.
ಸರ್, ಸುದೀಪ್ ಅವರೇ ಮಾಡಿದ್ರೆ ಚೆನ್ನಾಗಿರತ್ತೆ.
ನಾನ್ ಸುದೀಪ್ ಫ್ಯಾನ್ ಆಕ್ಚುಲಿ. ಅವ್ರು ಬಂದಿಲ್ಲ ಅಂದ್ರೆ I sure ನಾನ್ ನೋಡೋದೇ ಇಲ್ಲ Bigg Boss, first of all ನೋಡಲ್ಲ.
ಪ್ರತಿ ವರ್ಷ ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇದ್ರು. ಈ ವರ್ಷನೂ ಅವರು ಹೋಸ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ.
ಸುದೀಪ್ ಅವ್ರು ಮಾಡ್ಲಿಲ್ಲ ಅಂದ್ರೆ ಇನ್ಯಾರು ಅವ್ರನ್ನ ರೀಪ್ಲೇಸ್ ಮಾಡಕ್ಕಾಗಲ್ಲ ಹೋಸ್ಟ್ ಮಾಡೋದ್ರಲ್ಲಿ. ಬಿಗ್ ಬಾಸ್ ನೋಡಲ್ಲ ನಾವು ಅವ್ರು ಹೋಸ್ಟ್ ಮಾಡಿಲ್ಲ ಅಂದ್ರೆ. ಅವ್ರ ತರ ಇನ್ಯಾರು ಮಾಡಕ್ ಸಾಧ್ಯನೇ ಇಲ್ಲ ಸರ್, ಅವರೇ ಮಾಡ್ಬೇಕು.
ಆ ವಾಯ್ಸು
ಕಾಯ್ಕೊಂಡಿರ್ತೀವಿ, ಬರ್ಲಿಲ್ಲ ಅಂದ್ರೆ ಅದೇ ಬೇಜಾರಾಗುತ್ತೆ.
ಕನ್ನಡ ಬಗ್ಗೆ ಅಭಿಮಾನ ಮತ್ತು ಅವ್ರ ಮೆಸೇಜ್ಗಳು ತುಂಬಾ ಚೆನ್ನಾಗಿರುತ್ತೆ. ಸೊ ಸುದೀಪ್ ಇದ್ರೆ ಬೆಸ್ಟ್.
ಸುದೀಪ್ ಸರ್ ತುಂಬಾ ಚೆನ್ನಾಗಿ ನಡ್ಸ್ಕೊಟ್ಟಿದ್ದಾರೆ. ಸೊ ಮುಂದೆನೂ ಅವರೇ ಇದ್ರೆ ಚೆನ್ನಾಗಿರುತ್ತೆ.
He is next to Amitabh Bachchan ಅಂತ ಹೇಳ್ಬಹುದು. ಸೊ ಹಾಗಾಗಿ he is the best ಅಂತ ನಮ್ಗೆ ಅನ್ಸುತ್ತೆ.
ಜನ ಅವ್ರಿಗೆ ಅಡಿಕ್ಟ್ ಆಗ್ಬಿಟ್ಟವ್ರು. ಹಂಗಾಗಿ ಅವ್ರ ಅವಶ್ಯಕತೆ ಇದೆ ಇನ್ನು ಬಿಗ್ ಬಾಸ್ಗೆ ಅನ್ನೋದು ನನ್ನ ಅಭಿಪ್ರಾಯ ಇದೆ.
ಸಿಕ್ಕಾಪಟ್ಟೆ ವೀಕೆಂಡ್ ಮಿಸ್ ಮಾಡ್ಕೊಂತೀನಿ. ಅವ್ರು ಬಂದಿಲ್ಲ ಅಂದ್ರೆ.